ಯಾವುದೋ ಗಾರ್ಬೇಜ್ ಸೆಂಟರ್ ಅಲ್ಲ ಇದು, ಸಕಲೇಶಪುರದ ಬಸ್ ನಿಲ್ದಾಣ ಇದು. ಇದು ಯಾವುದೋ ಗಾರ್ಬೇಜ್ ಸೆಂಟರ್ ತಿಳ್ಕೊಬೇಡಿ, ಇದು ಸಕಲೇಶಪುರ KSRTC bus ನಿಲ್ದಾಣ ಇದು. ಬಸ್ ನಿಲ್ದಾಣದ ಕತೆ ನೋಡಿ ಇಲ್ಲಿ. ಈಗ 6:45 ಆದರೂ ಕೂಡ ಇದನ್ನ ಸ್ವಚ್ಛತೆಗೊಳಿಸಿಲ್ಲ. ಇವತ್ತು ಸ್ಟೂಡೆಂಟ್ಸ್ಗಳು ಎಲ್ಲ ಬಂದು ನಿಂತ್ಕೊಂಡಿದ್ದಾರೆ, ಪ್ರಯಾಣಿಕರು ಬಂದು ನಿಂತ್ಕೊಂಡಿದ್ದಾರೆ. ಎಲ್ಲಕ್ಕಿಂತ ಫಸ್ಟ್ ಏನಪ್ಪ ಅಂತಂದ್ರೆ, ಇಲ್ಲಿ ಪ್ರಯಾಣ ಮಾಡ್ತಕ್ಕಂಥ ನಮ್ಮ ಪ್ರಯಾಣಿಕರಿದಾರಲ್ಲ, ಅವರಿಗೆ ಯಾವುದು ಹೊಡಿಬೇಕು ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ತಿಂದು ಬಾಳೆಹಣ್ಣಿಂದ ಹಿಡಿದು ಪ್ರತಿಯೊಂದು ಎಲ್ಲ ಕಡೆ ಡಸ್ಟ್ಬಿನ್ಗಳಿದಾವೆ. ಬಾಟ್ಲುಗಳನ್ನ ಪ್ಲಾಸ್ಟಿಕ್ನೆಲ್ಲ ಎಷ್ಟು ಎಷ್ಟು ಅಸಹ್ಯವಾಗಿ ಮಾಡಿದ್ದಾರೆ ಅಂತಂದ್ರೆ, ತುಂಬ. ಮತ್ತೆ ಅಲ್ಲಲ್ಲೇ ಉಗ್ದಿದ್ದಾರೆ. ಎಷ್ಟು ಗಲೀಜಿದೆ ಅಂತಂದ್ರೆ ನಿಜವಾಗ್ಲೂ ಪಾಪ ಹೊಟ್ಟೆ ಹೋಯ್ತವೆ. ಇಲ್ಲಿ ಯಾರು ನೋಡಿ, ಇಲ್ಲಿ ಪ್ರಯಾಣಿಕರೆಲ್ಲ ಮೂಗು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ನಮಗೆ ಇಲ್ಲಿ ಹೆಜ್ಜೆ ಇಡೋಕ್ಕಾಗ್ತಿಲ್ಲ, ಅಷ್ಟು ಆ ಮಟ್ಟಕ್ಕೆ ಗಲೀಜಿದೆ ಇಲ್ಲಿ ಇಡೀ ಬಸ್ ನಿಲ್ದಾಣ. ಇಷ್ಟೊತ್ತಾದ್ರೂ ಯಾರು ಕೂಡ ಬಂದು ಸ್ವಚ್ಛತೆಗೊಳಿಸಿಲ್ಲ. ಪ್ಲಾಸ್ಟಿಕ್ಕು, ಬಾಟ್ಲು, ಪ್ರಯಾಣ ಮಾಡ್ತಕ್ಕಂಥ ಪ್ರಯಾಣಿಕರು ಹೊಟ್ಟೆಗೆ ಏನು ತಿಂತಾರೆ ಅಂತ ಗೊತ್ತಿಲ್ಲ. ಎಷ್ಟು ಆ ಮಟ್ಟದಲ್ಲಿ ಗಲೀಜಿದೆ ಅಂತಂದ್ರೆ ಇದು ನೋಡಿ, ಎಲ್ಲ ಉಗ್ದಿದ್ದಾರೆ, ಹೆಜ್ಜೆ ಇಡೋಕ್ಕಾಗಲ್ಲ, ಆ ಮಟ್ಟಕ್ಕೆ ಗಲೀಜು ಮಾಡಿದ್ದಾರೆ ಬಸ್ ನಿಲ್ದಾಣ. ನಮಸ್ತೆ. ನಮಸ್ಕಾರ. ಇದು ಬಸ್ ಸ್ಟ್ಯಾಂಡ್ ಯಾವಾಗ ಕ್ಲೀನ್, ಯಾರು ಕ್ಲೀನ್ ಮಾಡ್ತಾರೆ?
ಈಗ ಬರ್ತಾರೆ.
ಎಷ್ಟು ಗಂಟೆ ಬರಬೇಕು?
ಬರ್ತಾರೆ, 6:30 7 ಗಂಟೆ ಹಿಂಗೆಲ್ಲ ಬರ್ತಾರೆ.
ಯಾರಿಗಿದು ಕ್ಲೀನಿಂಗ್ ಕಾಂಟ್ರಾಕ್ಟ್ ಕೊಟ್ಟಿರೋದು ಯಾರಿಗೆ ಇದು?
ಅಲ್ಲಿ ಸೂಪರ್ವೈಸರ್ ಬಂದವರು ನೋಡಿ ಬಂದಿರ್ತಾರೆ.
ಹಾಂ, ಅಲ್ಲ ಈಗ ನೀವು ನೋಡ್ಬೇಕಲ್ವಾ, ನೋಡಿ ಇಲ್ಲಿ ಎಷ್ಟು ಇದೆ, ಅವರು ಬರ್ತಾರ ಇನ್ ಟೈಮಿಗೆ ಬಂದು ಕ್ಲೀನ್ ಮಾಡ್ತಾರಾ?
ಒಂದಿನ ಹಂಗೆ ಬರ್ತಾರೆ, ಒಂದಿನ ಹಿಂಗೆ ಬರ್ತಾರೆ.
ಏನು ಬಸ್ ಸ್ಟ್ಯಾಂಡ್ ಇದು? ಹಾಂ, ಈ ಮಟ್ಟಕ್ಕೆ ಗಲೀಜಾಗಿದೆಯಲ್ಲ ನೋಡಿ ಅಲ್ಲಿ. ಹಾಂ,
ಇಲ್ಲಿ ಬಂದಿರ್ತಾರೆ.
ಯಾರದು ಕಾಂಟ್ರಾಕ್ಟ್ ಯಾರು? ಫೋನ್ ಮಾಡಿ ಬರೋದಕ್ಕೆ ಹೇಳಿ ಬೇಗ. ಹಾಂ, ಯಾರು ಕ್ಲೀನ್ ಮಾಡೋದು ಯಾರಿದು?
ಫೋನ್ ಮಾಡಿಸ್ತಾ ಇದ್ದೀನಿ.
ಹಾಂ, ಯಾರು ಕ್ಲೀನ್ ಮಾಡೋದು ಇದು ಬಸ್ ಸ್ಟ್ಯಾಂಡ್ನ? ಹಾಂ, 7 ಗಂಟೆ ಆಗ್ತಾ ಬಂತು, ಇನ್ನೂ ಬಸ್ ಸ್ಟ್ಯಾಂಡ್ ಕ್ಲೀನ್ ಮಾಡಿಲ್ಲ, ಏನಿಲ್ಲ ನೀವು. ಹಾಂ, ಫೋನ್ ಮಾಡಿ ಸಾವಿರ ಬೇಗ. ನೋಡಿ ಅಲ್ಲಿ ಅಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಬಂದು ನಿಂತ್ಕೊಂಡಿದ್ದಾರೆ. ಬಸ್
ಬರೋದು ಯಾವಾಗಲೂ 5, 5:30ಗೆ ಬರ್ತಾರೆ ಯಾವತ್ತೂ.
5, 5:30 ಬರಬೇಕು, ಈಗ 7 ಗಂಟೆ ಆದ್ರೂ ಬಂದಿಲ್ವಲ್ಲ, ಮತ್ತೆ ನೀವೇನು ಮಾಡ್ತಿದ್ದೀರಾ? ನೀವು ಪ್ರಶ್ನೆ ಮಾಡೋಕ್ಕಾಗಲ್ವಾ, ಕೇಳೋಕ್ಕಾಗಲ್ವಾ?
ಏನ್ ನೋಡೋ ಹಾಗಿಲ್ಲ ಬಸ್ ನಿಲ್ದಾಣ. ಎಷ್ಟು ಕೆಟ್ಟದಾಗಿ ಇಟ್ಕೊಂಡಿದ್ದಾರೆ ಬಸ್ ನಿಲ್ದಾಣ ಅಂತಂದ್ರೆ, ಛೇ, ಎಲ್ಲಿ ಬೇಕಲ್ಲೆಲ್ಲ ಬಿಸಾಕಿ. KSRTC bus ನಿಲ್ದಾಣದ ಕತೆ ಸಕಲೇಶ್ಪುರದ ನೋಡಿ ಹೇಗಿದೆ, ಎಷ್ಟೊಂದು ಗಲೀಜಿದೆ ಅಂತಂದ್ರೆ. ನೀವು ಕಾಫಿ ಟೀ ಕೊಡ್ತೀರಲ್ಲ, ಇದೆಲ್ಲ ಒಂದು ಡಸ್ಟ್ಬಿನ್ ಎಲ್ಲ ಇಟ್ಟು ಕ್ಲೀನ್ ಮಾಡಲ್ವಾ? ಎಲ್ಲ ಈ ಥರ ನೋಡಿ, ಜನ ಕೂರಂಗಿಲ್ಲ ಏನಿಲ್ಲ ನೋಡಿ ಇಲ್ಲಿ. ನೀವಾದ್ರೂ ಅಟ್ಲೀಸ್ಟ್ ಹೇಳಿ ತೆಗಿಸ್ಬೇಕಲ್ಲ. ಯಾವಾಗ ಬರೋದವರು? 5:30 7 ಗಂಟೆ ಆದ್ರೂ ಬಂದಿಲ್ಲ ಇನ್ನೂ ಅಂದ್ರೆ. ಇದು ನೀವಾದ್ರೂ ಅಟ್ಲೀಸ್ಟ್ ಕ್ಲೀನ್ ಮಾಡ್ಕೋಬೋದಲ್ಲ. ನೋಡಿ ಎಲ್ಲ ಸ್ಟೂಡೆಂಟ್ಸ್ಗಳೆಲ್ಲ ಬರ್ತಾ ಇದ್ದಾರೆ ಪಾಪ. ಏನು ಲೋಕೇಶ್ ಸಮಾಚಾರ, ಹೇಗಿದ್ದೀರಾ? ಸಂಗಮೇಶ್ ಅವರೇ ನಮಸ್ತೆ. ನೀವು ಡೈಲಿ ಬಸ್ಸಲ್ಲಿ ಹೋಗ್ತೀರಾ?
ಡೈಲಿ ಬಸ್ಸಲ್ಲಿ
ನಮ್ಮ ಜೊತೆ ನಮ್ಮ PDO Sangamesh ಇದ್ದಾರೆ. ಸಂಗಮೇಶ್ ಅವರು ಕೂಡ ನಿನ್ನೆ ಭಾನುವಾರ ರಜೆ ಇತ್ತು, ಊರಿಗೆ ಬಂದಿದ್ರು, ಇವತ್ತು ಹೊರಟಿದ್ದಾರೆ. ಅವರು ಕೂಡ ಏನಪ್ಪ ಈ ಸ್ಥಿತಿ ಹೇಗಿದೆ ಅಂತ ಬೈತಾ ಇದ್ರು. ಸ್ಟೂಡೆಂಟ್ಸ್ಗಳಿಗೆ ಯಾರ್ಯಾರು ಮಾತಾಡ್ತಾರೆ?
ಡ್ರೆಸ್ ಹಾಕಿದಾರಲ್ಲ ಅವ್ರು ಡೈಲಿ ಬರ್ತಾರೆ, ಡೈಲಿ ಬರ್ತಾರೆ ಅಲ್ಲಿ.
ಯಾರು
ಅವರು ಇಬ್ಬರಿದ್ದಾರೆ ಅಲ್ಲಿದ್ದಾರೆ.
ಅನ್ನ ಗಿನ್ನ ಎಲ್ಲ ಹಾಕಿದ್ದಾರೆ ಇಲ್ಲಿ. Good morning. ನೀನು ಮಾತಾಡ್ಬೇಕು ಇವಾಗ. ನೀವು ಡೈಲಿ ಇಲ್ಲಿ ಬಸ್ಸಿಗೆ ಹೋಗ್ತಿರಲ್ಲ ಹಾಸನ್ಗೆ, ಬಸ್ ಸ್ಟ್ಯಾಂಡ್ ಹೀಗೆ ಇಷ್ಟೇ ಇದೇ ತರ ಗಲೀಜಿರುತ್ತಾ? ಡೈಲಿ ಹೀಗೆ ಗಲೀಜಿರುತ್ತಾ? ಕ್ಲೀನೇ ಮಾಡೋದಿಲ್ಲ? ಮಾತಾಡಬೇಕು ಮಕ್ಕಳು ನೀವು. ನೋಡಿ ನಿಲ್ಲೋದಕ್ಕಾಗಲ್ಲ, ಇದು ಒಳ್ಳೆ ಯಾವ್ದೋ ಗಾರ್ಬೇಜ್ ಸೆಂಟರ್ ಇದ್ದಂಗಿದೆ ಇದು. ತಿಂಡಿ ಮಾಡ್ದಪ್ಪ ನೋಡಿ, ಲೈವ್ ಆಗಿ ನಮ್ಮ ಜೊತೆ ಲೋಕೇಶ್ ಇದೆ. ಲೋಕೇಶ್ ಅವರೇ, ಇವರೇ ಫೋನ್ ಮಾಡಿ ಹೇಳಿದ್ದು ನಮಗೆ, ಏನ್ ಬಸ್ ಸ್ಟ್ಯಾಂಡ್ ಸ್ಥಿತಿ ಹೇಗಿದೆ ಅಂತ. ಹಾಗೆ ಮಾತಾಡ್ಕೊಂಬನ್ನಿ. ಹೇಳ
ಬೆಳಗ್ಗೆ ಎದ್ದು ಪ್ರಯಾಣ ಮಾಡೋಕ್ಕೆ ಅಂತ ಖುಷಿಯಾಗಿ ಬಂದ್ರೆ ಇಲ್ಲಿ ನೋಡ್ಬಿಟ್ರೆ ವಾಕಕ್ಕೆ ಬಂದು ಆ ಪ್ರಯಾಣನೇ ಅಪ್ಸೆಟ್ ಆಗೋಗುತ್ತೆ. ಮಕ್ಕಳು ಮರಿ ಎಲ್ಲಿ ಸಾಮಾಜಿಕ ಪಬ್ಲಿಕ್ ಸರ್ವಿಸ್ ಎಲ್ಲ ಈ ಥರ ಆದರೆ ಬಾಕಿ ಕಡೆ ಇಲ್ಲಿ ಆ ಕಾಯಿಲೆ ಬಂತು ಈ ಕಾಯಿಲೆ ಬಂತು ಅಂತ ಹೇಳೋದು. ಇದನ್ನ ನೋಡಿದ್ರೆ ಕಾಯಿಲೆ ಬರಲ್ವಾ? ಇಲ್ಲಿ ನೋಡಿ ಅನ್ನ ಸೇರುತ್ತೆ ಇಲ್ಲಿ ಮಕ್ಕಳು ಮರಿ ಎಲ್ಲ ಬೆಳಿಗ್ಗೆ ಎದ್ದು ಅರ್ಲಿ ಮಾರ್ನಿಂಗ್ ಕಾಲೇಜಿಗೆ ಹೋಗ್ತಾ ಇರ್ತವೆ. ಇಲ್ಲಿ ರೋಗ ಇಲ್ಲೇ ಹತ್ತಿಸ್ಕೊ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಅಂತ ಹೇಳೋದು ಯಾರು ಮೇಂಟೈನ್ ಮಾಡೋದು, ಯಾರು ಜವಾಬ್ದಾರಿ? ಪ್ರಯಾಣಿಕರದ್ದು ತಪ್ಪಿರೋದು ಉದ್ದಾರೆ ಅಂತೇಳಿ ಅಟ್ಲೀಸ್ಟ್ ಇಲ್ಲಿ ಇದ್ದವ್ರಿಗಾರ ಜವಾಬ್ದಾರಿ ಬೇಡವಾ? ಇದನ್ನ ಕ್ಲೀನಾಗಿ ಮೇಂಟೈನ್ ಮಾಡಬೇಕು, ಸರ್ವಿಸ್ ಪಬ್ಲಿಕ್ ಸರ್ವಿಸ್ ಇದು ಅಂತೇಳಿ ಕೇಳಕ್ಕೆ ಹೋದ್ರೆ ಅವ್ರವರೇ ಜಗಳ ಆಡ್ಕೊಂಡು ಜನಗಳ ಹತ್ರ ಹೋಗ್ದಂಗೆ ನಿಂತಿರ್ತಾರೆ.
ನೋಡಿ, ಇಲ್ಲಿ ಎಲ್ಲ ನೀರಿದೆ, ಒಂದು ವರ್ಷ ಇಲ್ಲ ಏನಿಲ್ಲ. ಎಂತ ಗಲೀಜಿದೆ ಅಂತಂದ್ರೆ.
ಎಲ್ಲ ಊದಿದ್ದಾರೆ. ಮತ್ತೆ ಡಸ್ಟ್ ತುಂಬಿರೋ ಡಸ್ಟ್ಬಿನ್ಗಳನ್ನ ಕ್ಲೀನ್ ಮಾಡಿಲ್ಲ. ಅದೇ ನೋಡ್ತಾ ಇದೀವಿ ಇಲ್ಲಿ ನೋಡಿ, ಇಲ್ಲಿ ಕಸನ. ನಮ್ಮ ಜನಗಳು ಪ್ರಯಾಣಿಕರು ಕೂಡ ಹಾಗೇನೆ, ಎಲ್ಲಿ ಅಲ್ಲಿ ಡಸ್ಟ್ಬಿನ್ ಇದು ತಗೊಬಂದೆಲ್ಲ ಇಲ್ಲಿ ಬಾಟ್ಲಿ ಗೀಟ್ಲೆಲ್ಲ ಎಸೆಯೋದು, ಇದು ಮಾಡೋದು. ಇವ್ರು 5:30 ಬಂದು ಕ್ಲೀನ್ ಮಾಡಬೇಕು, 7 ಗಂಟೆ ಆದ್ರೂ ಬಂದು ಕ್ಲೀನ್ ಮಾಡಕ್ಕೆ ಬಂದಿಲ್ಲ.
ನಮ್ಗೊಂದು ಫೋಟೋ ಬರುತ್ತೆ.
ಹಾಕೋದಲ್ಲ.